ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರಷ್ಟು ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. Yes, coming to the subject. Rashtriya Swayam Sevak Sangh ಈಗ 99 ವರ್ಷಗಳನ್ನು ಪೂರೈಸಿದೆ. ಸೊ 2025ರಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ 100 ವರ್ಷಗಳನ್ನು ಪೂರೈಸಲಿದೆ. ಸೊ ಈ ಒಂದು ಅವಧಿಯಲ್ಲಿ ಈ ಸಂಘ ಸಾಗಿ ಬಂದ ದಾರಿ ಯಾವುದು? ಇದು ಕುತೂಹಲಕರವಾದದ್ದು. ಅದರ ಜೊತೆಗೆ BJP ಮತ್ತು ಸಂಘದ ನಡುವಿನ ಸಂಬಂಧ, ಇದರಲ್ಲಿ BJP ಜಯಗಳಿಸ್ತಾ ಈ ಸಂಘರ್ಷದಲ್ಲಿ, ಅಥವಾ ಅಲ್ಟಿಮೇಟ್ಲಿ RSS ಜಯಗಳಿಸ್ತಾ? RSS ನಿಯಂತ್ರಣದಲ್ಲಿ ಸಂಘ ಇದೆಯಾ? ಸಂಘ ಮತ್ತು RSSನ ಸಂಬಂಧದ ರೂಪ ಯಾವ ರೀತಿಯದು? ಸಂಘದ ನಿಯಂತ್ರಣದಿಂದ ಹೊರಗೆ ಬರೋದಕ್ಕೆ BJP ಯಾವ ಯಾವ ಸಂದರ್ಭಗಳಲ್ಲಿ ಯತ್ನ ನಡೆಸಿದೆ? ಈ ಎಲ್ಲ ವಿಚಾರಗಳನ್ನು ನೋಡೋಣ. ಈಗ ಯಾಕೆ ಅಂತಂದರೆ, ಈ 99 ವರ್ಷ ಪೂರೈಸಿದ ಈ ಸಂದರ್ಭದಲ್ಲಿ BJP ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನಡುವೆ ಒಂದು ಹೊಸ ಸಂಘರ್ಷ ಉಂಟಾಗಿದೆ. That is RSS versus Modi, Modi versus RSS. So ಇದು ಕುತೂಹಲಕರವಾದ. ಸೊ 1925ರ ಸೆಪ್ಟೆಂಬರ್ ತಿಂಗಳಿನಲ್ಲಿ RSS ಪ್ರಾರಂಭ ಆಯಿತು. ಕೇಶವ್ ಬಲಿರಾಮ್ ಹೆಡ್ಗೇವಾರ್ ಅವರು ಸಂಸ್ಥಾಪಕರು. ಅವರ ಗುರುಗಳು ಅಥವಾ ಅವರು ಯಾರಿಂದ ಪ್ರಭಾವಿತರಾಗಿದ್ದರೋ ಅವರು ಬಾಲಗಂಗಾಧರನಾಥ್ ಅವರ ತಿಲಕ್ ಅವರ, ಬಾಲಗಂಗಾಧರ್ ತಿಲಕ್ ಅವರ ಅವರ ಶಿಷ್ಯರಾಗಿದ್ದರು. ಸೊ ಹೀಗೆ ಬೆಳೆದು ಬಂದಂಥ ಸಂಘ ಪರಿವಾರ 80ರ ದಶಕದ ಹೊತ್ತಿಗೆ ಬಹಳ ಪವರ್ಫುಲ್ ಆಯಿತು. ಎಮರ್ಜೆನ್ಸಿ ನಂತರ ಎಮರ್ಜೆನ್ಸಿಯನ್ನು ವಿರೋಧಿಸೋದಕ್ಕೆ ಜನತಾ ಪಕ್ಷ ಏನು ಹುಟ್ಟಿತು, ಆ ಜನತಾ ಪಕ್ಷದಲ್ಲಿ ಪಾಲುದಾರರಾಗಿದ್ದಂಥ ಜನಸಂಘ.
ನಂತರ ಡ್ಯೂಯಲ್ ಮೆಂಬರ್ಶಿಪ್ ಪ್ರಶ್ನೆ ಬಂದಾಗ, ಅಂದರೆ ನೀವು ಜನತಾ ಪಕ್ಷದ ಸದಸ್ಯರಾಗಿದ್ದರೆ RSS ಸದಸ್ಯರಾಗಕೂಡದು ಅಂತ ಈ ವಿಚಾರದಲ್ಲಿ ಡಿವೈಡ್ ಆಯಿತು. ಜನಸಂಘ ಹೊರಗೆ ಬಂದು ಭಾರತೀಯ ಜನತಾ ಪಕ್ಷ ಸೃಷ್ಟಿಯಾಯಿತು. ಈ ಭಾರತೀಯ ಜನತಾ ಪಕ್ಷ ಸೃಷ್ಟಿಯಾದ ಮೇಲೆ RSS ಈ BJPಯ ಮೇಲೆ ತನ್ನ ನಿಯಂತ್ರಣವನ್ನು ಹೆಚ್ಚಿಸ್ತಾ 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 ಹೋಯಿತು. RSS dictate ಏನಿದೆ, ಆ ಡಿಕ್ಟೇಟ್ಗೆ ಒಪ್ಪಿಕೊಳ್ಳದವ್ರನ್ನ ಮರ್ಸಿ ಲೆಸ್ ಆಗಿ ತೆಗೆದು ಚರಂಡಿಗೆ ಬಿಸಾಕಲಾಯಿತು. ಇಂದು BJP ನಾಯಕರಾಗಿದ್ದವರು ನಾಳೆ ಏನೂ ಅಲ್ಲ ಅನ್ನುವ ಸ್ಥಿತಿಯನ್ನು RSS ನಿರ್ಮಿಸ್ಬಿಡ್ತು. ಸೊ ಇದಕ್ಕೆ ಬಲಿಯಾದವರು ಯಾರು? ವಾಜಪೇಯಿ ಫಾಟ್. ಈ ನಿಯಂತ್ರಣವನ್ನು ತಡೆಗಟ್ಟೋದಕ್ಕೆ ವಾಜಪೇಯಿ ಫಾಟ್ ಹೋರಾಟ ಮಾಡಿದ್ರು. ಆದರೆ ಅವರು ಎಷ್ಟರ ಮಟ್ಟಿಗೆ ಯಶಸ್ವಿ ಆದರು ಅಂತ ಹೇಳೋದು ಕಷ್ಟ. ವಾಜಪೇಯಿಯವರ ವ್ಯಕ್ತಿತ್ವವನ್ನು ನಾವು ಬೇರೆ ಬೇರೆ ರೀತಿ ಅನಲೈಸ್ ಮಾಡಬೇಕಾಗತ್ತೆ, ಇದು ಸಮಯ ಅಲ್ಲ. ಆದರೆ RSSನ ಕೆಂಗಣ್ಣಿಗೆ ಗುರಿಯಾದವರು ಇನ್ನೊಬ್ಬ ನಾಯಕರು ಲಾಲ್ ಕೃಷ್ಣ ಅದ್ವಾನಿಯವರು. ಅವರು ರಥಯಾತ್ರೆ ಮಾಡಿದ್ರು, ಬಾಬರಿ ಮಸೀದಿ ಕೆಡಿಸಿದ್ರು, ಈ ಟಂಗಿಗಳನ್ನು ಹೊರಿಸಿದ್ರು. ಪ್ರಧಾನಿ ಆಗುವ ಕನಸು ಅದ್ವಾನಿಯವ್ರ ಹತ್ರ ಇತ್ತು. ಐರನ್ ಮ್ಯಾನ್ ಅನ್ಸ್ಕೊಂಡ್ರು. ಹೀಗೆ ಎಲ್ಲರಿಂದ ಹೊಗಳಿಸಿಕೊಳ್ತಿದ್ದ, ಸಂಘದಿಂದ ಹೊಗಳಿಸ್ಕೊತಿದ್ದಂಥ LK Advani ಒಂದು ಹೇಳಿಕೆಯ ಮೂಲಕ ಚರಂಡಿಗೆ ಹೋಗಿಬೀಳ್ಬೇಕಾಯ್ತು. ಯಾವುದು ಹೇಳಿಕೆ ಅದು? ಜಿನ್ನಾ ಅವರ ಬಗ್ಗೆ ಅವರು ನೀಡಿದ ಹೇಳಿಕೆ. ಸೊ ಜಿನ್ನಾ ಅವರ ಕುರಿತು ಹೇಳಿದ ಹೇಳಿಕೆ ಕಾಂಟ್ರವರ್ಸಿಯಾಗಿ, ವಿವಾದ ಆಗಿ RSS ತಕ್ಷಣ ಇವ್ರನ್ನ ಮನೆಗೆ ಕಳಿಸಿ 2014ರಲ್ಲಿ ಮೋದಿಯವರನ್ನ ಕರ್ಕೊಬಂತು. ಮೋದಿಯವರ ಇತಿಹಾಸ RSSಗೆ ಬಹಳ ಇಷ್ಟ ಆಗುವಂಥದ್ದು. ಒಂದು, ಸಂಘದಿಂದ ಕಾರ್ಯಕರ್ತರಾಗಿ ಬಂದವರು, RSS ಯಾವ ವಿಚಾರವನ್ನು ಪ್ರತಿಪಾದಿಸ್ತೋ ಆ ವಿಚಾರವನ್ನು ಪ್ರತಿಪಾದಿಸುವವರು, ಇಡೀ ವ್ಯಕ್ತಿತ್ವದಲ್ಲಿ ಮುಸ್ಲಿಂ ವಿರೋಧವನ್ನು ಇಟ್ಟುಕೊಂಡವರು, ಅದರಂತೆ ಕಾರ್ಯಾಚರಣೆ ಮಾಡ್ತಿದ್ದವರು. ಅವರು ಮುಖ್ಯಮಂತ್ರಿಯಾದ ಸಂದರ್ಭದಲ್ಲಿ ಗೋಧ್ರಾದಿಂದ ಹರಿದ ಹಲವಾರು ಹತ್ಯಾಕಾಂಡಗಳು. You see, all these things, no, all these things will work in a politics. So ಅವರು ಹೋಗಿ ಮೋದಿಯವ್ರನ್ನ ಕರ್ಕೊಬಂದರು. ಆದರೆ ಬರುವಾಗಲೇ ಮೋದಿ ಒಂದು ಇತಿಹಾಸನ ಹೊಂದಿದ್ರು. ಅದು ಗುಜರಾತ್ನಲ್ಲಿ ಅವರು RSS ನಾಯಕರುಗಳನ್ನೆಲ್ಲ ಸತತವಾಗಿ ಸೈಡ್ಲೈನ್ ಮಾಡಿ ಪಕ್ಕಕ್ಕೆ ತಳ್ಳುತ್ತಾರೆ ಅಂತ ಆ ಆರೋಪಗಳಿದ್ವು, ಅದು ನಿಜವೂ ಆಗಿತ್ತು. ದೆಹಲಿಗೆ ಬಂದ ಮೇಲೆ ಅವರು ತಮ್ಮ ಈ ಒಂದು ಇದೇನಿದೆ ಅದು ಮುಂದುವರಿಸಿದ್ರು. RSS ಮತ್ತು BJPಯ ನಡುವಿನ ಸಂಘರ್ಷ ಇದೆಯಲ್ಲ, ಅದು ಹೆಚ್ಚುತ್ತಾ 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 ಹೋಯಿತು. ಕಳೆದ ಲೋಕಸಭಾ ಚುನಾವಣೆಯಗಿಂತ ಮೊದಲು BJP ಅಧ್ಯಕ್ಷ JP Nadda ಅವರು ಒಂದು ಹೇಳಿಕೆಯನ್ನು ಕೊಟ್ಟರು. ಆ ಹೇಳಿಕೆ RSS ಒಳಗಡೆ ಇಡೀ RSS ಕೋಪದಿಂದ ಕುಣಿದಾಡುವಂತೆ ಮಾಡಿಬಿಡ್ತು. ಅವ್ರು ಹೇಳಿದ್ದೇನು JP Nadda ಅವರು? ಅದ್ರ ಜೊತೆ ನೀವು ಇನ್ನೊಂದು ತಗೋಬೇಕು. JP Nadda ಅವರ ಮಾತು ಅಂದರೆ ಅಮಿತ್ ಶಾ ಮಾತು, JP Nadda ಮಾತು ಅಂದರೆ ನರೇಂದ್ರ ಮೋದಿ ಅವರ ಮಾತು. ಸೊ ಥಿಂಗ್ is ಅವ್ರು ಹೇಳಿದ್ದೇನು ಅಂದರೆ RSS ಏನಿದೆ, ಪಕ್ಷ ದುರ್ಬಲವಾಗಿದ್ದಾಗ RSS ಬೇಕಾಗಿತ್ತು, ಈಗ ನಾವು ಸಬಲರಾಗಿದ್ದೇವೆ ಅನ್ನೋ ಬಡಿಕೆ. ಆದ್ದರಿಂದ RSS ನಮಗೇನು ಅಗತ್ಯ ಇದೆ ಅಂತಿಲ್ಲ ಅನ್ನುವ ಅರ್ಥದಲ್ಲಿ ಮಾತಾಡ್ಬೋದು. ಬೆಂಕಿ ಹತ್ಕೊಬಿಡ್ತು. ಸೊ ಕಳೆದ ಲೋಕಸಭಾ ಚುನಾವಣೆಯಲ್ಲಿ RSS ಕೆಲಸನೇ ಮಾಡಿಲ್ಲ. ಆವಾಗ 303 ಇದ್ದಂಥ BJP ಏನಿದೆ 240ಕ್ಕೆ ಹೊಡೆದ್ಬಿಟ್ಟು RSS ತನ್ನ ಸ್ಟ್ರೆಂತ್ ಶಕ್ತಿ ಏನು ಅಂತ ತೋರಿಸ್ಬಿಡ್ತು. ಈ ಹಂತದಲ್ಲೂ ಒಂದು ರೀತಿಯಲ್ಲಿ BJP ಮತ್ತು ಮೋದಿಯವರ ಸಂಘರ್ಷದಲ್ಲಿ ಗೆದ್ದಿದ್ದು RSS. RSS ತನ್ನ ಶಕ್ತಿಯನ್ನು ತೋರಿಸ್ಬಿಡ್ತು. ಶಕ್ತಿಯನ್ನು ತೋರಿಸಿದ ಮೇಲೆ ಆದದ್ದೇನು? Quite interesting. All these developments are interesting. So Maharashtra ಮತ್ತು ಹರಿಯಾಣ ಚುನಾವಣೆ ಬಂತು. ಈ ಎರಡೂ ಚುನಾವಣೆಯಲ್ಲಿ RSS ತನ್ನ ಶಕ್ತಿಯನ್ನು ತೋರಿಸುವುದಕ್ಕೆ ತೀರ್ಮಾನ ತಗೊಂಡು, ನಮ್ಮ ಸ್ಟ್ರೆಂತ್ ಏನು ತೋರಿಸ್ತೀವಿ, ಲೋಕಸಭಾ ಚುನಾವಣೆಯಲ್ಲಿ ತೋರಿಸಿದ್ದೀವಿ, ನೆಗೆಟಿವ್ ಸ್ಟ್ರೆಂತ್ ತೋರಿಸಿದ್ದೀವಿ, ನೀವು ಬೀದಿಗೆ ಹೋಗಿ ಬಿದ್ದಿದ್ದೀರಿ 240ಕ್ಕೆ 303ರಿಂದ. ಈಗ ಗೆಲ್ಲಿಸುವ ಶಕ್ತಿ RSS ಏನು ಅಂತ ಈಗ ತೋರಿಸ್ತೀವಿ ನೋಡಿ. ಹರಿಯಾಣ ಮತ್ತು ಮಹಾರಾಷ್ಟ್ರ ಎರಡೂ ಚುನಾವಣೆಯಲ್ಲಿ RSS ಒಂದು ಸೂಚನೆ ಕೊಡ್ತು. ಮೋದಿಯವರು ಏನಿದ್ದಾರೆ, ಸೊ ಮೋದಿ ಗ್ಯಾರಂಟಿ, ಮೋದಿ ಇದು ಎಲ್ಲ ಕಡಿಮೆ ಮಾಡ್ಕೊಂಡು ನೀವು ಉತ್ಸವ ಮೂರ್ತಿಗಳು ಬಂದು ಹೋಗ್ಬೇಕು, ಹಿಂದಿರೋರು ನಾವು, ಚುನಾವಣಾ ಪ್ರಚಾರ ಕಡಿಮೆ ಮಾಡಿ, ನೀವು ನಿಮ್ಮ ಪ್ರಚಾರ ಮಾಡಿದ್ರೆ ಪ್ರಾಬ್ಲಮ್ ಅಂಥೇಳಿ. ಸೊ ಹರಿಯಾಣದಲ್ಲ 5-6 ಸಭೆಗಳಂತ ಕಾಣುತ್ತೆ, ಮಹಾರಾಷ್ಟ್ರದಲ್ಲಿ ಸ್ವಲ್ಪ ಜಾಸ್ತಿ ಮೋದಿಯವ್ರದ್ದು. ಸೊ ಹೇಳಿದ್ರು. ಬಟ್ RSS ಇಡೀ ತನ್ನ ಮಿಷನರಿಯನ್ನು BJP ಪರವಾಗಿ ಜಾಗೃತಗೊಳಿಸಿ ನಿಲ್ಲಿಸ್ಬಿಡ್ತು.
ಹರಿಯಾಣದಲ್ಲಿ ಮತ್ತು ಮಹಾರಾಷ್ಟ್ರದಲ್ಲಿ ಎರಡೂ ಸ್ಟೇಟ್ನಲ್ಲಿ ಸೋತೇ ಹೋಯ್ತು ಅಂದ್ಕೊಂಡಂಥ BJP because of RSS ಗೆದ್ಬಿಡ್ತು. ಒಂದು ಅಂಕಿಅಂಶದ ಪ್ರಕಾರ ಮಹಾರಾಷ್ಟ್ರದಲ್ಲಿ UC ಹೋಬಳಿ ಮಟ್ಟದಿಂದ ಹಿಡಿದು ಎಲ್ಲ ಕಡೆ RSS ಸುಮಾರು 40,000 ರಿಂದ 50,000 ಸಭೆಗಳನ್ನು ನಡೆಸ್ತು ಅಂತ ವರದಿಗಳಿವೆ. 40,000ದಿಂದ 50,000 ಸಭೆಗಳು ಹೋಬಳಿ ಮಟ್ಟದಲ್ಲಿ, ಸಣ್ಣ ಸಣ್ಣ ಮಟ್ಟಗಳು ಇದು ಸೇರಿಸೋದು, ಇನ್ನೊಂದು ಮಾಡೋದು, ಇಡೀ RSS ಇದು ಇಲೆಕ್ಷನ್ ರಿಸಲ್ಟೇ ಬದಲಾಗೋಯ್ತು ಮಹಾರಾಷ್ಟ್ರದಲ್ಲಿ. ಸೊ ಸೋಲುತ್ತೆ ಅಂತ ಇದ್ದಂಥ BJP Mahayuti ಮೈತ್ರಿಕೂಟ ಗೆದ್ದುಬಿಡ್ತು. ಇದಾದ ಮೇಲೆ ಈಗ ಲೇಟೆಸ್ಟ್ ವಿಚಾರಕ್ಕೆ ಬರೋಣ. ಅದು ಈ ಸಂಘರ್ಷ ಯಾವ ರೂಪದಲ್ಲಿದೆ ಅಂತ ತೋರಿಸುತ್ತೆ. ಮೋಹನ್ ಭಾಗವತ್ ಒಂದು ಹೇಳಿಕೆ ಕೊಟ್ಟರು. ಏನದು? ಇತ್ತೀಚೆಗೆ ಅವರು ಹೇಳಿದ್ರು, ಅಯೋಧ್ಯೆಯಲ್ಲಿ ಬಾಬ್ರಿ ಮಸೀದಿಯನ್ನು ಉರುಳಿಸಿ ರಾಮ ಮಂದಿರ ಕಟ್ಟ ಆಯಿತು, ಇನ್ನು ಕಂಡ್ಕಂಡಲ್ಲಿ ಹೋಗ್ಬಿಟ್ಟು ಮಸೀದಿಗಳಲ್ಲಿ ಹಿಂದೂ ದೇವರನ್ನು ಹುಡುಕುವ ಕೆಲಸವನ್ನು ನಿಲ್ಲಿಸಬೇಕು, ಸಾಕು ಇಷ್ಟಕ್ಕೆ. ಸೊ ಇದನ್ನು ನಿಲ್ಲಿಸಿಬಿಟ್ಟು ಸೌಹಾರ್ದತೆಯ ಕಡೆ ಲಕ್ಷ್ಯ ಕೊಡಬೇಕು ಅಂದರು ಮೋಹನ್ ಭಾಗವತ್. ಈ ಹೇಳಿಕೆಯನ್ನು ಮೋಹನ್ ಭಾಗವತ್ ನೀಡುತ್ತಾ ಇರುವುದರ ಹಿಂದಿನ ಕಾರಣಗಳೇನು? ಯಾರನ್ನ ಅವರು ಇನ್ನೊಂದು ಮಾತು ಹೇಳಿದ್ರು, ಕೆಲವರು ತಾವು ಮಹಾನ್ ಹಿಂದೂ ನಾಯಕರುಗಳು ಅಂತ ಅಂದ್ಕೋತಿದ್ದಾರೆ, ಹಾಗೆ ಹೀಗೆ ಅಂತ ಹೇಳ್ತಾ ಇಂಡೈರೆಕ್ಟ್ಲಿ ಮೋದಿಯವರಿಗೂ ಚುಚ್ಚಿದರು ಮೋಹನ್ ಭಾಗವತ್. ಆಗ್ತಾನೆ ನೋಡಿ, ಅವರು ತಮ್ಮ ಶಕ್ತಿಯನ್ನು ತೋರಿಸ್ಬಿಟ್ಟಿದ್ರು, RSS ಶಕ್ತಿಯನ್ನು ತೋರಿಸಿದ್ರು. ಮೋದಿ ಮತ್ತು ಅಮಿತ್ ಶಾ ಅವರೇ, ನಿಮಗಿಂತ ಶಕ್ತಿ ನಮ್ಮದು ಜಾಸ್ತಿ, ನಮ್ಮದು ನಡಿಬೇಕಾದ್ದು ನಿಮ್ಮದಲ್ಲ, ನೀವು ನಾವಿಲ್ದಿದ್ರೆ ನೀವೇನು ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು. ಯಾಕೆಂದರೆ ಆಲ್ this ಈ ಸ್ಟ್ಯಾಟಿಸ್ಟಿಕ್ಸ್ನಲ್ಲೂ ಕೂಡ RSS ಸಕ್ರಿಯವಾಗಿ ಪಾಲ್ಗೊಂಡ ಚುನಾವಣೆಯಲ್ಲಿ BJP ಪರವಾದ ಮತದಾನದ ಪ್ರಮಾಣ ಏನಿದೆ, ಸೊ 4% to 6% ವರೆಗೆ ಹೆಚ್ಚುತ್ತೆ ಅನ್ನೋದು. That is enough. ನೀವು RSS 4ರಿಂದ 6% ವರೆಗಿನ ಮತದಾರ ಹೆಚ್ಚಿಸುತ್ತೆ ಅಂದರೆ RSS ಜಯವನ್ನು ತಂದು ಕೊಡ್ತಾ ಇದೆ ಅಂತ ಅರ್ಥ ಅಲ್ವಾ? RSS ಇಲ್ದಿದ್ರೆ ನೀವು ಸೊನ್ನೆ, ನೀವು ಜಯದಿಂದ ಸೋಲಿನವರೆಗೆ ಹೋಗ್ತೀರಿ. ಅದನ್ನು ತೋರಿಸಿದ ಮೇಲೆ ಸೊ ಮೋದಿ ಅವರನ್ನ ಅಮಿತ್ ಶಾ ಅವರನ್ನ ತಣ್ಣಗೆ ಮಾಡೋದಕ್ಕಾಗಿ ಮೋಹನ್ ಭಾಗವತ್ ಹೇಳಿಕೆ ನೀಡಿದ್ರು. It told C, ಕಂಡು ಕಂಡಲ್ಲಿ ಲಿಂಗ ಪಂಗ ತೆಗಿಯೋದಕ್ಕೆ ಹೋಗ್ಬೇಡಿ, ಸುಮ್ಮನೆ ಮುಚ್ಕೊಂಡಿರಿ ನೀವು, ಆಯ್ತಾ, ಸಾಕು ಅಂತ ಹೇಳುವ ಮೂಲಕ ಮೋದಿಯವರಿಗೆ ಒಂದು ಟಾಂಕನ್ನು ಕೊಟ್ಟರು. ಇದಾದ ಮೇಲೆ ಮೋಹನ್ ಭಾಗವತ್ ಅವರ ವಿರುದ್ಧ ಶಂಕರಾಚಾರ್ಯರಿಂದ ಪ್ರಾರಂಭವಾಗಿ ಸಂಘ ಪರಿವಾರದ ಕೆಲವರು ಅಟ್ಯಾಕ್ ಮಾಡೋಕ್ಕೆ ಶುರು ಮಾಡಿದ್ರು. ಹಾಗೀಗೆ ಅಟ್ಯಾಕ್ ಮಾಡಿಲ್ಲ, ಸೀರಿಯಸ್ ಆಗಿ ಅಟ್ಯಾಕ್ ಮಾಡೋಕ್ಕೆ ಶುರು ಮಾಡಿದ್ರು. ಮೋಹನ್ ಭಾಗವತ್ ಹೇಳಿಕೆಯನ್ನು ಖಂಡಿಸಿದ್ರು, ನೀವು ಹಿಂದೂ ನಾಯಕರ ಅಂದರು, ಮತ್ತೊಂದು ಇನ್ನೊಂದು ಮತ್ತೊಂದು, all these things happen. So ಇದರಿಂದ ನರೇಂದ್ರ ಮೋದಿ, ಅಮಿತ್ ಶಾ ಕಂಪನಿ ಇದ್ರ ಅವರದ್ದು ಪ್ರೋತ್ಸಾಹದಿಂದನೇ ಮೋಹನ್ ಭಾಗವತ್ ವಿರುದ್ಧ ಇಂಥ ಹೇಳಿಕೆ ನೀಡಲಾಯ್ತಾ? These are interesting and important questions. ಅಂದರೆ ಸಂಘರ್ಷ ಏನಿದೆ RSS versus Modi, ಇದು ಇನ್ಕ್ರೀಸ್ ಆಗ್ತಿದೆ ಅಂತ ಒಂದು. ಎರಡನೇದು, ಸೊ ಇಡೀ ಯಾರು ಬಲಪಂಥೀಯ ಯಾರು ಹಿಂದುತ್ವವಾದಿಗಳಿದ್ದಾರೆ ಅವ್ರು ಹೆಚ್ಚು ಅಗ್ರೆಸಿವ್ ಆಗ್ತಿದ್ದಾರೆ. ನಾನು ನಿಮಗೆ RSS ಪ್ರಾರಂಭದ ಇತಿಹಾಸವನ್ನು ಹೇಳಿದೆ. 1925ದಲ್ಲಿ ಕೇಶವ ಬಲರಾಮ್ ಹೆಡ್ಗೇವಾರ್ ಅವರು ಪ್ರಾರಂಭ ಮಾಡಿದ್ದು. ಆವಾಗ ಒಂದು ಕಲ್ಚರಲ್ ಸಂಘಟನೆಯಾಗಿ ಭಾರತದ ಸಂಸ್ಕೃತಿ ಪರಂಪರೆ ಅನ್ನೋದು ಉಳಿಸುವ ದೃಷ್ಟಿಯಿಂದ ಹುಟ್ಟಿದ್ದೀವಿ ಅಂತ ಹುಟ್ಕೊಂಡಿದ್ದು. ಮೋದಿ ಮತ್ತು ಅಮಿತ್ ಶಾ ಅವರ 2000 ಇಸ್ವಿಯಿಂದ ಹಿಡಿದ ರಾಜಕಾರಣ ಇವರನ್ನು ಹೆಚ್ಚು ಉಗ್ರಗಾಮಿಗಳನ್ನಾಗಿ ಮಾಡ್ತು. ಉಗ್ರ ಹಿಂದುತ್ವವಾದಿಗಳು, ಉಗ್ರ ಉಗ್ರ ಹಿಂದುತ್ವವಾದಿಗಳು. ಅವರು ಬಿಸಿ ಸೌಹಾರ್ದತೆಯ ಮಾತನ್ನು ಒಪ್ಪಿಕೊಳ್ಳೋ ಸ್ಥಿತಿಯಲ್ಲೇ ಇಲ್ಲ ಈಗ. ಏಕ್ ಮಾರೋ ದೋ ತುಕಡ, ಏಕ್ ಮಾರೋ ದೋ ತುಕಡ, ಇರೋದೆಲ್ಲ ಕೆಡಗು ಮಸೀದಿಗಳನ್ನು, ಹುಡುಕು ಹಿಂದೂ ದೇವರನ್ನ. ಆ ಮನಸ್ಥಿತಿಯನ್ನು ಅಮಿತ್ ಶಾ ಮೋದಿ ಕಂಪನಿ 2000 ಇಸ್ವಿಯ ನಂತರ ಬೆಳೆಸ್ಬಿಟ್ಟಿದ್ದಾರೆ. ಸೊ ಅದರಿಂದ ಮೋಹನ್ ಭಾಗವತ್ ಅವರು ಯಾವುದೇ ಉದ್ದೇಶದಿಂದ ಸೌಹಾರ್ದತೆಯ ಮಾತನ್ನು ಹೇಳಿದ್ರಿ, ಅದನ್ನು ಈ ಉಗ್ರ ಬಲಪಂಥೀಯರು ಒಪ್ಕೊಳ್ಳೋ ಚಾನ್ಸಸ್ಸೇ ಇಲ್ಲ ಅವರಿಗೆ. ಅವ್ರಿಗೆ ಸೌಹಾರ್ದತೆ ಅಗತ್ಯ ಇಲ್ಲ ಅವರಿಗೆ. They don't want. ಅವರು ಹಿಂದುತ್ವ, ಹಿಂದೂ ರಾಷ್ಟ್ರ, ಅವರು ಹಿಂದೂ ರಾಷ್ಟ್ರ ಅಂತಂದರೆ ಕೇವಲ ಭಾರತ ಮಾತ್ರ ಅಲ್ಲ ಕಣ್ರಿ, ಈ ಕಡೆ ಇರುವ ಬಾಂಗ್ಲಾದೇಶ, ಪಾಕಿಸ್ತಾನ, ಅಫ್ಘಾನಿಸ್ತಾನ, ಇನ್ನು ಆಸ್ಟ್ರೇಲಿಯಾ ಕೂಡ ಏನೋ ಇಂಡಿಯಾಕ್ಕೆ ಸೇರಿತ್ತು ಅಂತ ಹೇಳೋ ಜನ ಅವರು. ಅವರಿಗೆ ಅವರು ಆ ರೀತಿ ಜನ. ಅವರು ಇದು ಯಾವುದೂ ಒಪ್ಕೊಳ್ಳೋಕೆ ಸಿದ್ಧರಿಲ್ಲ. There is a serious fight ನಾ. ಸೊ ಇನ್ನು ಯಾವ್ಯಾವ ಮಸೀದಿಗಳಿಗೆ ಕೆಡವಬೇಕು ಅಂತ ಹೇಳ್ತಾರೋ ಗೊತ್ತಿಲ್ಲ, ಬಟ್ ಮಧ್ಯೆ ಕೋರ್ಟ್ ಇಂಟರ್ಫಿಯರ್ ಆಗಿ ಸದ್ಯಕ್ಕೆ ನಿಂತಿದೆ. ಆದರೆ ಈ ಉಗ್ರಗಾಮಿ ಹಿಂದುತ್ವವಾದಿಗಳನ್ನು ಏನು ಮೋದಿ ಅಮಿತ್ ಶಾ ಕಂಪನಿ ಸೃಷ್ಟಿ ಮಾಡಿದ್ರಲ್ಲ, ಅವರೀಗ RSS ವಿರುದ್ಧ ತಿರುಗಿ ಬಿದ್ದಿದ್ದಾರೆ. RSSನ ಸೌಮ್ಯವಾದ ಮತ್ತು ಸೌಮ್ಯವಾದದ ಜೊತೆಗೆ ತಮ್ಮ ಎಜೆಂಡಾವನ್ನು ಈಡೇರಿಸಿಕೊಳ್ಳುವುದಕ್ಕೆ ಅವರು ಅನುಸರಿಸುತ್ತಿದ್ದ ಗುಪ್ತ ಮಾರ್ಗಗಳು ಅದು ಯಾವುದು ಇವತ್ತಿನ ಈ ಉಗ್ರತ್ವದ ಹಿಂದುತ್ವವಾದಿಗಳಿಗೆ, ಬಲಪಂಥೀಯರಿಗೆ ಬೇಕಾಗಿಲ್ಲ. ಅವ್ರಿಗೆ ಅಷ್ಟೇ ಹುಡುಕ್ಬೇಕು, ಕೆಡಗಬೇಕು, ಅವ್ರ ಬೆಂಬಲಕ್ಕೆ ಮೋದಿ ಅಮಿತ್ ಶಾ ಇದ್ದಾರೆ. ಇದು ಎಲ್ಲಿವರೆಗೆ ಹೋಗುತ್ತೆ, ಏನಾಗುತ್ತೆ ನನಗೆ ಗೊತ್ತಿಲ್ಲ. ಆದರೆ ಈ ಸಂಘರ್ಷ ಯಾರು ಗೆಲ್ತಾ ಇಲ್ಲ ಇದರಲ್ಲೂ, RSS or Modi, it is difficult to say that. ಒಂದಂತೂ ನಿಜ, RSS ಮಾತು ಮೋದಿಯವರು ಕೇಳದಿದ್ದರೆ RSS ಮೋದಿಯವ್ರನ್ನು ಎಳೆದಾಕತ್ತೆ. ಮತ್ತು ಸನ್ಮಾನ್ಯ ಹಳೆಯ ನಾಯಕರುಗಳಿದಾರಲ್ಲ, ಅಡ್ವಾಣಿ ಗಿಡ್ವಾಣಿ, ಐರನ್ ಮ್ಯಾನ್, ಗೋಲ್ಡನ್ ಮ್ಯಾನ್, ಎಂತೆಂಥ ಮ್ಯಾನ್ಗಳು ಅವ್ರ ಜೊತೆ ಸೇರ್ಕೋತಾರೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಬರಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ನಮಸ್ಕಾರ.